ಹರ ಹರ ಮಹಾದೇವ್, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನಾನು Ravi Kumar M Gowda ಮಾತನಾಡ್ತಾ ಇರೋದು ತಲಘಟ್ಟಪುರ ವಾಜರಹಳ್ಳಿಯಿಂದ ಕನಕಪುರ ಮುಖ್ಯ ರಸ್ತೆ. ಸಮಾಜ ಸೇವಕ, ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ ಹಾಗೂ ನಮ್ಮ ಮೂಲ ಬಿ ಜೆ ಪಿ ಕಾರ್ಯಕರ್ತ. ಸ್ನೇಹಿತರೆ, ನಾವು ಪ್ರಾಣಿಗಳಿಗೆ ಎಷ್ಟು ಪ್ರೀತಿ ತೋರಿಸ್ತೀವೋ, ನಾವು ತೋರಿಸೋ ಪ್ರೀತಿಗಿಂತ ಹತ್ತು ಪಟ್ಟು ಜಾಸ್ತಿ ಪ್ರಾಣಿಗಳು ನಮ್ಮ ಪ್ರೀತಿ ತೋರಿಸ್ತವೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಪ್ರಾಣಿ ಪಕ್ಷಿಗಳಿಗೆ ಮೋಸ ವಂಚನೆ ಗೊತ್ತಿಲ್ಲ, ಆದರೆ ಕೆಲವು ಮನುಷ್ಯರಿಗೆ ಮೋಸ ವಂಚನೆಯೇ ಜೀವನ. ಇದು ನನಗೆ ಇಪ್ಪತ್ತೊಂದು ವರ್ಷದಿಂದ ಆಗಿರೋ ಅನುಭವದ ಮಾತು ಬಂಧುಗಳೇ. ಸ್ನೇಹಿತರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಯಾವಾಗಾಗುತ್ತೆ ಗೊತ್ತಿಲ್ಲ. ಶೀಘ್ರದಲ್ಲಿ ಎಲ್ಲ ಸ್ಥಳೀಯ ಚುನಾವಣೆಗಳಾಗುತ್ತೆ ಅಂತ ಚುನಾವಣಾ ಆಯೋಗದವರು ಹೇಳಿದ್ದಾರೆ. ಮತ್ತು ಚುನಾವಣಾ ಆಯೋಗದ ಯಾರು ಮುಖ್ಯಸ್ಥರಿದ್ದಾರೆ ಮುಖ್ಯಸ್ಥರಿದ್ದಾರೆ ಅವರು ಕೂಡ ಹೇಳಿದ್ದಾರೆ, ಸಮಾಜ ಸೇವಕರಿಗೆ ಮತ್ತು ಸ್ಥಳೀಯರಿಗೆ ಸ್ಥಳೀಯ ಚುನಾವಣೆಗಳಾಗಿ ಅಧಿಕಾರ ಅವ್ರಿಗೆ ಒದಗಿಸ್ಕೊಡ್ಬೇಕು, ಒಳ್ಳೊಳ್ಳೆ ಕೆಲಸ ಮಾಡಬೇಕು ಅಂಥವ್ರು ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಮುಂದೆ ಬರೋ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ನಮ್ಮ ಯಶವಂತಪುರ ಕ್ಷೇತ್ರ ಎಮ್ ಗೆ ಪುರ ವಾರ್ಡಿಂದ ನಮ್ಮ ಬಿ ಜೆ ಪಿ ಪಕ್ಷದಿಂದ ನಾನು ಆಕಾಂಕ್ಷಿಯಾಗಿದ್ದೀನಿ. ಇಪ್ಪತ್ತೊಂದು ವರ್ಷದಿಂದ ನಾನು ಮಾಡ್ತಾರೋ ಎಲ್ಲ ಕೆಲಸಗಳನ್ನ, ಸಮಾಜಮುಖಿ ಕೆಲಸಗಳನ್ನ ಗುರುತಿಸಿ ನಮ್ಮ ರಾಜ್ಯ ಸರ್ಕಾರದ ಎಲ್ಲ ಸರ್ಕಾರದ ಎಲ್ಲ ಹಿರಿಯ ಬಿ ಜೆ ಪಿ ನಾಯಕರು, ಕೇಂದ್ರ ಸರ್ಕಾರದ ಎಲ್ಲ ಹಿರಿಯ ಬಿ ಜೆ ಪಿ ನಾಯಕರು ಹಾಗೂ ನಮ್ಮ ಯಶವಂತಪುರ ಕ್ಷೇತ್ರ ಎಮ್ ಗೆ ಪುರ ವಾರ್ಡ್ಗೆ ಸಂಬಂಧಪಟ್ಟ ಎಲ್ಲ ಹಿರಿಯ ಬಿ ಜೆ ಪಿ ನಾಯಕರು ನಾವು ಮಾಡ್ತಾರೆ ಎಲ್ಲ ಕೆಲಸಗಳನ್ನ ಗುರುತಿಸಿ ಅವಕಾಶ ಮಾಡಿಕೊಡಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಕಷ್ಟಪಟ್ಟು ಕೆಲಸ ಗು ಮಾಡೋರನ್ನ ಗುರುತಿಸಿ ಎಲ್ಲರೂ ಆಯ್ಕೆ ಮಾಡಿಕೊಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸ್ನೇಹಿತರೆ, ನಾನು ಸುಮಾರು ಕಡೆ ಹಾವುಗಳನ್ನ ರಕ್ಷಣೆ ಮಾಡೋಕ್ಕೆ ಹೋಗ್ತಾ ಇರ್ತೀನಿ. ದಯವಿಟ್ಟು ಇಂಥವ್ರ ಮಗ ಅಂತ ಯಾವುದೇ ಕಾರಣಕ್ಕೂ ಗುರುತಿಸ್ಬೇಡಿ, ಇಂಥ ಫ್ಯಾಮಿಲಿ ಅಂತಲೂ ಗುರುತಿಸ್ಬೇಡಿ. ಬೇಕಾದರೆ ಕರ್ಸಿದ್ದೇಗೌಡರು ಮೊಮ್ಮಗ ತಲಗಟ್ಪುರದವರು ಅಂತೇಳಿ ಖುಷಿ ಪಡ್ತೀನಿ. ಯಾಕೆಂದರೆ ನಮ್ಮ ತಾತ ಅಂಥ ಕೆಲಸ ಎಲ್ಲ ಮಾಡಿ ಒಳ್ಳೊಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ತೊಗೊಂಡಿದ್ರು. ಇಲ್ಲಾಂದರೆ ಹಂಸ ಮೇಡಮ್ ಅವ್ರ ಹಸ್ಬೆಂಡ್ ಅಂತ ಹೇಳಿ ಖುಷಿ ಪಡ್ತೀನಿ. ಯಾಕೆಂದರೆ ಇಪ್ಪತ್ತೊಂದು ವರ್ಷದಿಂದ ನಾನು ಇಷ್ಟೆಲ್ಲ ಏನೇ ಸಮಾಜಮುಖಿ ಕೆಲಸ ಮಾಡಿ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಿದ್ದೀನಿ, ಅದಕ್ಕೆಲ್ಲ ಕಾರಣ ನನ್ನ ಶ್ರೀಮತಿ ಹಂಸ ರವಿಕುಮಾರ್ ಅವರು. ಅವ್ರಿಗೆ ಪರಿಸರ, ಪ್ರಾಣಿ ಪಕ್ಷಿ ಹಾಗೂ ಮಕ್ಕಳು ಅಂದರೆ ಪ್ರಾಣ. ನಮ್ಮ ತಾತನಿಂದ ಗುರುತಿಸಿ, ತಲಗಟ್ಪುರದವರು ಅಂತ ಗುರುತಿಸಿ, ನನ್ನ ಹೆಂಡ್ತಿ ಅಂತ ಗುರುತಿಸಿ, ಆದರೆ ಯಾವುದೇ ಕಾರಣಕ್ಕೂ ತಂದೆ ತಾಯಿ ಮತ್ತು ಇನ್ನಿತರರ ಬಗ್ಗೆ ಅವ್ರ ಫ್ಯಾಮಿಲಿ ಅಂತ ಗುರುತಿಸ್ಬೇಡಿ. ತುಂಬ ನೋವಾಗುತ್ತೆ ಬಂಧುಗಳೇ. ಯಾಕೆಂದರೆ ಕರೋನಾ ಟೈಮಲ್ಲಿ ನಮಗೆಲ್ಲ ಕರೋನಾ ಇದ್ದಿದ್ದು ಗೊತ್ತಿದ್ದು ಇನ್ನೆಲ್ಲಿ ಸತ್ತೋಗ್ಬಿಡ್ತೀನೋ ಅಂತ ತಮ್ಮ ಚಿಕ್ಕ ಮಗನ್ನ ಚಿಕ್ಕ ಮಗನಿಗೆ ಒಂದು ಹೈವೇ ರೋಡ್ ಪ್ರಾಪರ್ಟಿನ ಮೂರು ನಾಲ್ಕು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಪ್ರಾಪರ್ಟಿನ ರಿಜಿಸ್ಟ್ರ್ ಮಾಡಿಕೊಟ್ಟಂಥ ಮಹಾತ್ಮರು ನಮ್ಮ ತಂದೆ ತಾಯಿ ರೇವಣ್ಣ ಶಾಂತಮ್ಮ. ಅಯೋಗ್ಯ ನನ್ನ ತಮ್ಮನ ಮಾತು ಕೇಳಿಕೊಂಡು ಅವನಿದಾನಲ್ಲ, ಇರೋ ಬರೋ ಅವನಿಗೆ ಯಾವಾಗ ಈ ಕೆಟ್ಟ ಬುದ್ಧಿಗಳು ಬಂತು ಅಂತ ನನಗೆ ಗೊತ್ತಿಲ್ಲ. ಮೊದಲು ಹಿಂಗೆ ಇರಲಿಲ್ಲ ಅವನು. ಇರಲಿ, ಅದೇನೋ ಅಂತಾರಲ್ಲ ಕೇಡ್ಗಾಳಕ್ಕೆ ಅದೇನೋ ಆಯಿತು ಅಂತಲ್ಲ, ಆಗಲಿ, ಏನು ಮಾಡೋಕ್ಕಾಗಲ್ಲ, ಭಗವಂತ ಇದ್ದಾನೆ ಎಲ್ಲದಕ್ಕೂ. ಇರೋ ಬರೋ ಪ್ರಾಪರ್ಟಿನೆಲ್ಲ ತಾನೇ ಹೊಡ್ಕೋಬೇಕು, ತಾನೇ ಅಪ್ಪ ಅಮ್ಮನ ನೋಡ್ಕೊತಾ ಇರೋದು ಹಂಗೆ ಹಿಂಗೆ ಅಂತ ಅಲ್ಲಿ ಇಲ್ಲಿ ಹೇಳ್ಕೊತಿರ್ತಾ ಇದ್ದಾನೆ. ನೋಡಿ ಬಂಧುಗಳೇ, ಲಕ್ಷಾಂತರ ರೂಪಾಯಿ ಬಾಡಿಗೆ ಬಂದು ನೋಡ್ಕೊಳಕ್ಕೆ ಇವನೇ ಬೇಕಾ? ನನ್ನ ಮಗನ ಬಿಟ್ಟರು ನೋಡ್ಕೊಂಬಿಡ್ತಾನೆ. ಸಂಪಾದನೆ ಶೂನ್ಯ, ಏನೂ ಇಲ್ಲ ಇಲ್ಲಿವರೆಗೂ. ನೋಡಿ ಬಂಧುಗಳೇ, ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಇನ್ನಿತರ ಕೆಲವು ಚಿಕ್ಕಪ್ಪಂದಿರಿರ್ಬೋದು, ಎಲ್ರೂ ಜೀವನ ಸಾಗಿಸ್ತಾ ಇರೋದು ಪಿತ್ರಾರ್ಜಿತ ಆಸ್ತಿಯಿಂದ. ಯಾರು ಸ್ವಂತವಾಗಿ ಸಂಪಾದನೆ ಮಾಡಿ ಮನೆಗಳು ಕಟ್ಟಿಲ್ಲ. ಎಲ್ಲ ನಮ್ಮ ಪಿತ್ರಾರ್ಜಿತ ಆಸ್ತಿ ಮಾರಿದಾಗ ಬಂದಿರೋ ಹಣದಿಂದ ಮನೆಗಳು ಕಟ್ಟಿರೋದು, ಅದರಿಂದ ಜೀವನ ಮಾಡ್ತಿರೋವಂಥದ್ದು. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ತಂದೆ ತಾಯಿ ನಂಬಿಸಿ ಕುತ್ತಿಗೆ ಕುಯ್ದವರು. ನಾನು ನೋಡಿ ಕೋರ್ಟ್ ಮೆಟ್ಲು ನನಗೆ ಹತ್ತಬೇಕು ಅಂತ ಏನಿತ್ತು ಬಂಧುಗಳೇ, ಇವ್ರು ಮಾಡಿದ ಮೋಸಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾನು ಕೋರ್ಟ್ ಮೆಟ್ಲು ಹತ್ತದೆ. ನ್ಯಾಯದೇವತೆ ಇವತ್ತಲ್ಲ ನಾಳೆ ನ್ಯಾಯ ದೊರಕಿಸ್ಕೊಡುತ್ತೆ ಅಂತ ನಾನು ಕಾಯ್ತಾಯಿದ್ದೀನಿ. ಒಳ್ಳೆ ಕೆಲಸ ಮಾಡೋರಿಗೆ ಭಗವಂತ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ಕೆಲವರು ಮಕ್ಕಳನ್ನ ತೇವಲ್ಗೆ ಹುಟ್ಟಿಸ್ಬಿಡ್ತಾರೆ ತೀಟೆ ತೀರಿಸ್ಕೊಳ್ಳೋಕ್ಕೆ, ಕಾಟಾಚಾರಕ್ಕೆ, ಮತ್ತು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅಂತ ಮಾಡ್ತಾರೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಎಷ್ಟು ಜನ ತಂದೆ ತಾಯಿರಿದ್ದೀರಿ, ಯಾವುದೇ ಕಾರಣಕ್ಕೂ ಮಕ್ಕಳುಗಳು ಮೋಸ ಮಾಡಬೇಡಿ, ನಂಬಿಕೆ ಇಟ್ಕೊಂಡಿರ್ತಾರೆ, ಎಲ್ಲರೂ ಒಂದೇ ರೀತಿ ನೋಡಿ ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ತುಂಬ ನೋವು ಅನುಭವಿಸ್ತಾ ಇದ್ದೀನಿ ಬಂಧುಗಳೇ. ದೇವರು ಅಂತ ನಂಬ್ಕೊಂಡು ಇಟ್ಕೊಂಡಿದ್ದೆ, ನಲವತ್ತ ಒಂದು ವರ್ಷದವರೆಗೂ ಜೀವ ಬಿಟ್ಕೊಳ್ತಾ ಇದ್ದೆ. ಎಲ್ಲರೂ ಹೇಳ್ಕೊಟ್ರು ನೀನು ಹೋಗೋ, ನೀನು ಈಸ್ಕೊಳ್ಳೋ, ನೀನು ಯಾಕೆ ಹೊರಗಡೆ ಇಷ್ಟು ಕಷ್ಟಪಟ್ಟು ಒಬ್ಬನೇ ಸಾಯ್ತಾ ಇದೀಯಾ, ನಿಂದು ಭಾಗ ನೀನು ಕೇಳು ಅಂತ ಹೇಳಿದ್ರು ನಾನು ಯಾರನ್ನೂ ಕೇಳಲಿಲ್ಲ ಬಂಧುಗಳು, ಯಾರ ಮಾತು ಕೇಳಲಿಲ್ಲ. ತಂದೆ ತಾಯಿ ತಾನೇ ಇರಲಿ ಬಿಡಿ, ತಮ್ಮ ತಾನೇ ಇರಲಿ ಬಿಡಿ, ಆಸ್ತಿ ಅಂತ ಬಂದಾಗ ಕರೆಕ್ಟಾಗಿ ಕೊಡ್ತಾರೆ ಅಂತ ಅಂದ್ಕೊಂಬಂದೆ. ಆದರೆ ಆಸ್ತಿ ವಿಷಯ ನಾನು ಯಾವತ್ತೂ ಎತ್ತಿಲ್ಲ ಬಂಧುಗಳೇ. ಎಲ್ಲ ನನ್ನ ತಮ್ಮ ಕಿತ್ತೋದವನಿದ್ದಾನಲ್ಲ, ಮೋಸಗಾರ, ಅಯೋಗ್ಯ, ಅವನಿಂದಾನೆಲ್ಲ ಶುರು ಆಗಿ ಲೋನು ಅದು ಇದಂತ ಸುಳ್ಳು ಹೇಳ್ಕೊಂಡು ಪ್ರಾಪರ್ಟಿನ ಬರ್ಸ್ಕೊಂಡು ನನಗೆ ಮೋಸ ಮಾಡಿದಂಥ ಮೋಸಗಾರ, ಅವ್ರ ಮಾತು ಕೇಳಿಕೊಂಡು ನಮ್ಮ ತಂದೆ ತಾಯಿ ಮೋಸ ಮಾಡಿಬಿಟ್ರು. ಯಾಕೆಂದರೆ ಇನ್ನೊಂದು, ನಮ್ಮ ತಂದೆ ತಾಯಿ ಸಂಪಾದನೆ ಮಾಡೋದು ಏನೂ ಇಲ್ಲ ಬಂಧುಗಳೇ, ಎಲ್ಲ ಪಿತ್ರಾರ್ಜಿತ ಆಸ್ತಿ, ತಲತಲಾಂತರದಿಂದ ಬಂದಿರೋ ಆಸ್ತಿ ತಲಗಟ್ಪುರದಲ್ಲಿ. ಇವತ್ತಲ್ಲ ನಾಳೆ ನಮಗೆ ಬಂದೇ ಬರುತ್ತೆ, ನ್ಯಾಯದೇವತೆ ನಮಗೆ ಕರೆಕ್ಟಾಗಿ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ಕಾಯ್ ಕಾಯ್ತಾಯಿದ್ದೀನಿ. ನನಗೆ ಹೇಳ್ದಲ್ಲ ಬಂಧುಗಳು ಆವಾಗಲೇ, ನಾನು ಪ ಪ್ರಾಣಿಗಳ ರಕ್ಷಣೆ ಮಾಡೋಕ್ಕೆ ಹೋದಾಗ ನಾನು ಗುರುತಿಸ್ಬೇಕು ಅಂದರೆ ಕರ್ಸಿದೇಗೌಡರು ಮೊಮ್ಮಗ ಅನ್ನಿ, ತಳಗಟ್ಪುರದವನಿ ತಳಗಟ್ಪುರದವರು ಅಂತ ಹೇಳಿ, ಇಲ್ಲದೇ ಇದ್ದರೆ ಹಂಸ ರವಿಕುಮಾರ್ ಅವ್ರ ಹಸ್ಬೆಂಡ್ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಇಂಥವ್ರ ಫ್ಯಾಮಿಲಿ ಇವ್ರ ಅಣ್ಣನ ಮಗ ಅಂತ ಹೇಳಬೇಡಿ. ಯಾಕೆಂದರೆ ಕೆಲವ್ರ ಇತಿಹಾಸ ಎಲ್ಲ ಪೊಲೀಸ್ ಸ್ಟೇಷನಲ್ಲಿದೆ.
ಹೇಳೋಕೆ ಹೋಗ್ಬಾರ್ದು ಅವ್ರ ಹೆಸರು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಯಾರು ಫ್ರೀಡಮ್ ಫೈಟರ್ಸ್ ಅಲ್ಲ, ಸಮಾಜಕ್ಕೋಸ್ಕರ ಏನಾದರೂ ಕೊಡುಗೆ ಕೊಟ್ಟಿರೋ ಅಂಥವ್ರು ಅಲ್ಲ. ನಮ್ಮ ಕೆಲವರು ಚಿಕ್ಕಪ್ಪಂದಿರು, ಅವ್ರ ಕೆಲವು ಇತಿಹಾಸ ಎಲ್ಲ ಪೊಲೀಸ್ ಸ್ಟೇಷನಲ್ಲಿದೆ. ಮತ್ತಿನ್ನೊಂದು, ನಮ್ಮ ತಂದೆ ತಾಯಿ ನಂಬಿಸಿ ಕುತ್ತಿಗೆ ಕುಯ್ದವರು. ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಇನ್ನಿತರ ಫ್ಯಾಮಿಲಿ ಚಿಕ್ಕಪ್ಪಂದವರು, ಅಣ್ಣನ ಮಗ ಅಂತ ಯಾವುದೇ ಕಾರಣಕ್ಕೂ ಗುರುತಿಸ್ಬೇಡಿ ಬಂಧುಗಳೇ. ಇದನ್ನು ನಾನು ಮನವಿ ಮಾಡ್ತಾಯಿದ್ದೀನಿ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೆಯದಾಗಲಿ. ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ. ಜೈ ಶ್ರೀರಾಮ್. ಹರ ಹರ ಮಹಾದೇವ್.